ಎಲ್ಲರಿಗೂ ನಮಸ್ಕಾರ. ಹೊಸದೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ದಿನ ಒಂದಿಷ್ಟು ಸಮಯ ನಡಿಗೆಗೆ ಅಂತ ಮೀಸಲಿಟ್ರೆ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಹೀಗಾಗಿ ಡೈಲಿ ಸ್ವಲ್ಪ ವಾಕ್ ಮಾಡಿ ಅಂತ ಪ್ರತಿಯೊಬ್ಬರು ಹೇಳ್ತಾರೆ ನಮಗೆ. ಆದರೆ ಅವರವರ ವಯಸ್ಸಿಗೆ ಅನುಗುಣವಾಗಿ ಎಷ್ಟು ಟೈಮ್ ನಡಿಬೇಕು ಅಂತ ಗೊತ್ತಿರೋದಿಲ್ಲ. ಹಿಂದಿನ ಕಾಲದಲ್ಲಿ ವೆಹಿಕಲ್ಗಳು ಇಲ್ಲದೆ ಇದ್ದ ಕಾರಣ ಅನಿವಾರ್ಯವಾಗಿ ನಡಿಲೇಬೇಕು. ಆದರೆ ಇಂದಿನ ದಿನಗಳಲ್ಲಿ ಜನರ ಮನೆಯವರೆಗೇನೆ ವೆಹಿಕಲ್ಗಳು ಬಂದು ಹೋಗುವ ಕಾರಣ ಜನರು ನಡೆಯೋದೇ ತುಂಬ ಕಡಿಮೆ ಆಗಿದೆ. ಎಲ್ಲಿ ಹೋಗ್ಬೇಕಾದ್ರೂ ವೆಹಿಕಲಲ್ಲೇ ಹೋಗ್ತಾರೆ, ವೆಹಿಕಲಲ್ಲೇ ಬರ್ತಾರೆ. ಹೀಗಾಗಿ ಹಲವಾರು ರೀತಿಯ ಆರೋಗ್ಯ ಸಮಸ್ಯೆಗಳು ಕೂಡ ಕಂಡು ಬರ್ತವೆ. ಈ ವಾಕ್ ಮಾಡೋದು ತುಂಬಾನೇ ಸರಳ ವ್ಯಾಯಾಮ ಆಗಿದ್ದು ಹೃದಯದಿಂದ ಹಿಡಿದು ಮಾನಸಿಕ ಆರೋಗ್ಯವನ್ನ ಸಹ ಇದು ನಿವಾರಣೆ ಮಾಡ್ತದೆ. ನಡೆಯೋದು ಎಲ್ಲ ವಯಸ್ಸಿನವರಿಗೆ ಹೊಂದಿಕೊಳ್ಳುವ ವ್ಯಾಯಾಮ ಆಗಿದೆ. ಇದನ್ನ ಅಳವಡಿಸಿಕೊಂಡ್ರೆ ಖಂಡಿತ ಇದು ಆರೋಗ್ಯವನ್ನ ಸುಧಾರಣೆ ಮಾಡ್ತದೆ. ಎಲ್ಲ ವಯಸ್ಸಿನವರಿಗೆ ನಡೆಯೋದ್ರಿಂದ ಲಾಭ ಸಿಗೋದಂತೂ ಖಂಡಿತ. ಪ್ರತಿದಿನ ಕೆಲವು ನಿಮಿಷಗಳ ಕಾಲ ನಡೆಯೋದ್ರಿಂದ ದೇಹದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಯಾವುದೇ ವಯಸ್ಸಿನವರು ಕೂಡ ಈ ನಡೆಯೋದನ್ನ ವ್ಯಾಯಾಮವಾಗಿ ಪರಿಗಣಿಸಬಹುದು. ಇದರಿಂದ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆ, ಮಧುಮೇಹ, ರಕ್ತದೊತ್ತಡ, ದೇಹದ ತೂಕ ಇತ್ಯಾದಿಗಳನ್ನು ಸುಧಾರಣೆ ಮಾಡಬಹುದು. ಅಲ್ಲದೆ ಇದರಿಂದ ಮನಸ್ಸು ಕೂಡ ಉಲ್ಲಾಸಿತವಾಗಿ ಮಾನಸಿಕ ಆರೋಗ್ಯ ಕೂಡ ಉತ್ತಮವಾಗ್ತದೆ. ಯುವಕರಲ್ಲಿ ಹೆಚ್ಚಿನ ಶಕ್ತಿ ಮತ್ತು ಸ್ನಾಯುಗಳು ತುಂಬಾನೇ ಬಲಿಷ್ಠವಾಗಿರೋದ್ರಿಂದ ಹದಿನೆಂಟರಿಂದ ಮೂವತ್ತು ವರ್ಷದ ಒಳಗಿನವರು ದಿನಕ್ಕೆ ಮೂವತ್ತರಿಂದ ಅರವತ್ತು ನಿಮಿಷ ವೇಗವಾಗಿ ನಡೆದರೆ ಒಳ್ಳೆಯದು. ಈ ಹಂತದಲ್ಲಿ ನಡೆದಾಡಿದ್ರೆ ಆಗ ಅದರಿಂದ ತೂಕ ನಿರ್ವಹಣೆ, ಒತ್ತಡ ತಗ್ಗಿಸಲು ಮತ್ತು ಹೃದಯದ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಕಾರಿಯಾಗ್ತದೆ. ಜಡ ಜೀವನ ಶೈಲಿ ಸಾಗಿಸುತ್ತಿರುವ ಯುವಕರು ವೇಗವಾಗಿ ನಡೆದರೆ ಆಗ ಇದರಿಂದ ಹೆಚ್ಚಿನ ಲಾಭವನ್ನು ಪಡೆದುಕೊಳ್ತಾರೆ. ಇನ್ನು ಮೂವತ್ತೊಂದರಿಂದ ಐವತ್ತು ವರ್ಷ ವಯಸ್ಸಿನ ಒಳಗಿನವರು ದಿನಕ್ಕೆ ಸುಮಾರು ಮೂವತ್ತರಿಂದ ನಲವತ್ತೈದು ನಿಮಿಷ ಕಾಲ ನಡಿಬೇಕು. ನಿಯಮಿತವಾಗಿ ನಡೆದ್ರೆ ಆಗ ಇದರಿಂದ ತೂಕ ನಿರ್ವಹಣೆ, ಸ್ನಾಯುಗಳು ಬಲಗೊಳ್ಳಲು, ದೀರ್ಘಕಾಲಿಕ ಕಾಯಿಲೆ ತಡೆಗಟ್ಟಲು ಮತ್ತು ಮಾನಸಿಕವಾಗಿ ಸದೃಢವಾಗಿರಲು ತುಂಬಾನೇ ಸಹಕಾರಿಯಾಗುತ್ತೆ. ಆಫೀಸಿಗೆ ಹೋಗುವಾಗ ನಡ್ಕೊಂಡು ಹೋಗೋದು, ಊಟಕ್ಕೆ ಹೋಗುವಾಗ ನಡ್ಕೊಂಡು ಹೋಗೋದು ಅಥವಾ ಮೆಟ್ಟಿಲ್ಗಳನ್ನು ಹತ್ತು ಹತ್ತಿ ಇಳಿಯೋದನ್ನ ರೂಢಿ ಮಾಡ್ಕೊಳ್ಳಿ. ಐವತ್ತೊಂದರಿಂದ ಅರವತ್ತೈದನೇ ವಯಸ್ಸು ಈ ಮಧ್ಯ ವಯಸ್ಸಿನವರು ದಿನಕ್ಕೆ ಮೂವತ್ತರಿಂದ ನಲವತ್ತು ನಿಮಿಷ ಕಾಲ ನಡೆದರೆ ತುಂಬಾನೇ ಒಳ್ಳೆಯದು. ಮಧ್ಯ ವಯಸ್ಸಿನಲ್ಲಿ ದೇಹದಲ್ಲಿ ಹಲವಾರು ರೀತಿಯ ಬದಲಾವಣೆಗಳೇ ಆಗುತ್ತೆ. ಸ್ನಾಯುಗಳ ದ್ರವ್ಯರಾಶಿ ಮತ್ತು ಚಯಾಪಚಯ ಮಟ್ಟವು ತುಂಬಾನೇ ಕಡಿಮೆ ಆಗುತ್ತೆ. ಇದಕ್ಕಾಗಿ ವ್ಯಾಯಾಮ ಅತಿ ಅಗತ್ಯವಾಗಿದೆ. ನಡೆಯೋದ್ರಿಂದ ಮೂಳೆಗಳು ಕೂಡ ಆರೋಗ್ಯವಾಗಿರುತ್ತೆ ಮತ್ತು ಗಂಟುಗಳು ಕೂಡ ಬಲಿಷ್ಠವಾಗಿರುತ್ತೆ. ಮಧ್ಯ ವಯಸ್ಸಿನವರು ಬೇಕಿದ್ರೆ ನಡೆಯುವ ವೇಳೆ ವಾಕಿಂಗ್ ಸ್ಟಿಕ್ ಬಳಕೆ ಮಾಡಬಹುದು.
ಯಾಕೆಂದರೆ ಈ ವಯಸ್ಸಿನಲ್ಲಿ ಕೆಲವರಿಗೆ ದೇಹದಲ್ಲಿ ಬಲ ಇರಲ್ಲ. ಹೀಗಾಗಿ ವಾಕಿಂಗ್ ಸ್ಟಿಕ್ ಹಿಡಿದರೆ ಅದು ನೆರವಾಗುತ್ತೆ ಅವರಿಗೆ. ನಡೆಯುವ ಮೊದಲು ಲಘು ವ್ಯಾಯಾಮ ಮಾಡಬೇಕು ಮತ್ತು ನಡೆದ ಬಳಿಕ ವಿಶ್ರಾಂತಿ ತೆಗೆದುಕೊಂಡ್ರೆ ಆಗ ಇದರಿಂದ ಗಾಯಾಳುವಾಗುವ ಸಮಸ್ಯೆ ದೂರವಾಗಲಿದೆ. ಇನ್ನು ಅರವತ್ತಾರರಿಂದ ಎಪ್ಪತ್ತೈದು ವರ್ಷ ವಯಸ್ಸಿನವರು ದಿನಕ್ಕೆ ಇಪ್ಪತ್ತರಿಂದ ಮೂವತ್ತು ನಿಮಿಷ ಕಾಲ ಮಧ್ಯಮ ವೇಗದಲ್ಲಿ ನಡೆದರೆ ಇದರಿಂದ ತುಂಬಾ ನೆರವಾಗಲಿದೆ. ನಡೆಯೋದ್ರಿಂದ ದೇಹದ ಸಮತೋಲನೆಯನ್ನು ಕಾಪಾಡ್ಬೋದು ಮತ್ತು ಹೃದಯ ರೋಗವನ್ನು ಕಾಪಾಡ್ಬೋದು. ನಡೆಯೋದ್ರಿಂದ ಮನಸ್ಥಿತಿ ಕೂಡ ಸುಧಾರಣೆ ಆಗುತ್ತೆ. ತುಂಬ ಹಿರಿಯ ನಾಗರಿಕರು ಇವರು ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಕಾಲ ನಡಿಬಹುದು. ಸಣ್ಣ ಮತ್ತು ನಿಯಮಿತವಾಗಿ ನಡೆದರೆ ಆಗ ಇದರಿಂದ ಸ್ನಾಯುಗಳು ಬಲಗೊಳ್ತವೆ. ಸಮತಟ್ಟು ಮತ್ತು ಸುರಕ್ಷಿತ ಮಾರ್ಗವನ್ನು ಆಯ್ಕೆ ಮಾಡ್ಕೋಬೇಕು. ಅದೇ ರೀತಿಯಲ್ಲಿ ಒಳ್ಳೆಯ ಶೂ, ವಾಕರ್ ಅಥವಾ ಇತರ ನಡೆಯುವ ಸಾಧನಗಳನ್ನು ತಗೊಂಡೋಗಬೇಕು. ನಡೆಯೋದ್ರಿಂದ ಹಿರಿಯ ನಾಗರಿಕರಲ್ಲಿ ಮನಸ್ಥಿತಿ ಸುಧಾರಣೆ ಆಗುತ್ತೆ ಮತ್ತು ಸಂಪೂರ್ಣ ಜೀವನ ಮಟ್ಟ ಸಹ ಉತ್ತಮಗೊಳ್ತದೆ. ವಯಸ್ಸು, ಫಿಟ್ನೆಸ್ ಇವುಗಳನ್ನು ಆಧರಿಸಿಕೊಂಡು ನಡೀಬಹುದು. ಒತ್ತಡ ಬೀಳ್ತಾ ಇದ್ದರೆ ಆಗ ಕೆಲವು ಬದಲಾವಣೆಗಳನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಯಾವುದೇ ನೋವು, ಅಹಿತಕರ ಕಂಡು ಬಂದರೆ ಆಗ ನೀವು ನಡೆಯೋದನ್ನು ನಿಲ್ಲಿಸಿಬಿಡಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೇನೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕ್ತಾ ಇರೋ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. Thank you all.